Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಾಯಿಬಾಬಾ ಭಕ್ತರಿಗೆ ಎಲ್ರಿಗೂ ಒಂದು ವಿಶೇಷವಾದ ಸರಳ ವಿಧಾನದ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬಾಬಾರವರ ಮಾತುಗಳಿಂದನೇ, ಬಾಬಾರವರು ನಮಗೆ ತಿಳಿಸಿಕೊಟ್ಟ ಸಂದೇಶದಿಂದ ನಾನು ಅದನ್ನು ನಿಮಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಬಾಬಾ ಯಾವಾಗ್ಲೂ ಏನು ವಿಶೇಷವಾಗಿ ಹೇಳ್ತಾ ಇರ್ತಾರೆ, ಆ ಮಾತುಗಳನ್ನ ನಾವು ಕೇಳಬೇಕು ಸ್ನೇಹಿತರೆ. ಅದರಲ್ಲಿ ನಮಗೆ ನಮ್ಮ ಜೀವನಕ್ಕೆ ಬೇಕಾಗಿರುವ ಅಮೂಲ್ಯವಾದ ಒಂದು ಬದಲಾವಣೆಗಳನ್ನ ನಾವು ಮಾಡ್ಕೊಳ್ಳೋದಕ್ಕೆ ತುಂಬ ಅವಕಾಶಗಳಿರುತ್ತೆ. ಈಗೆಲ್ಲ ನಾವು ನಮ್ಮ ಮನೆಗಳಲ್ಲಿ ನಾವೇ ದೊಡ್ಡೋರಾಗ್ಬಿಟ್ಟಿರ್ತೀವಿ. ಹಿರಿಯರನ್ನೆಲ್ಲನೂ ಅವ್ರ ಮಾತುಗಳನ್ನ, ಅವರ ಅಡ್ವೈಸ್ನೆಲ್ಲ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಅದರಿಂದನೇ ಈಗ ಈ ಮಟ್ಟದಲ್ಲಿ ಇರೋದು ಮನೆಗಳಲ್ಲೆಲ್ಲನೂ. ದಯವಿಟ್ಟು ಇದನ್ನು ತಪ್ಪರ್ಥ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಹಿರಿಯರು ಅಡ್ವೈಸ್ ಮಾಡ್ತಾಯಿದ್ರು, ಇದು ಒಳ್ಳೆಯದು ಕೆಟ್ಟದ್ದು ಅನ್ನುವ ಮಾರ್ಗದರ್ಶನ ನೋಡಿಸ್ತಾಯಿದ್ರು. ಈಗ ಯಾರು ಮಾರ್ಗದರ್ಶನ ಕೊಡುತ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಕೊಡೋದು ಕಡಿಮೆ ಆಗಿದೆ. ಅದೇ ಥರ ಕೊಟ್ಟರು ಇವ್ರ ಅಡ್ವೈಸ್ ಎಲ್ಲ ನಮ್ಗೆ ಏನಕ್ಕೆ ಬೇಕು ಅನ್ನೋ ಥರ ನಾವು ಸುಮ್ಮನೆ ಆ ಮಾತುಗಳನ್ನೆಲ್ಲ ಮೈಂಡ್ಗೆ ತಗೊಳ್ಳೋದಿಲ್ಲ, ಮನಸ್ಸಿಗಂತೂ ಇನ್ನೂ ಇದ್ದಿದ್ದು ತಗೊಳ್ಳೋದಿಲ್ಲ. ಆ ಥರ ಆಗಿಬಿಟ್ಟಿದೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅದರಿಂದನೇ ಈಗ ನಮಗೆ ಗುರುಗಳು ತಿಳಿಸಿದ ಮಾತುಗಳಲ್ಲೇ ಈ ಪರಿಹಾರನ ಮಾಡ್ಕೊಳ್ಳೋಣ. ತುಂಬ ಜನ ಯಾವಾಗಲೂ ಸ್ನೇಹಿತರೆ, ದುಃಖ ನಮಗೆ ಬಂದಿದೆ, ನೋವು ನಮಗೆ ಬಂದಿದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ನಮಗಿರುವಷ್ಟು ಕಷ್ಟ ನಿಮಗಿಲ್ಲ ಬಿಡ್ರಿ ಅಂತ ಕಾಮನ್ನಾಗಿ ಮಾತಾಡುವಾಗ ಅಂದ್ಕೊಳ್ತೀವಿ. ಮರದಿಂದ ಮರಕ್ಕೆ ಎಲ್ಲನೂ ಈ ಪ್ರಪಂಚದಲ್ಲಿ ಒಂದಕ್ಕಿಂತ ಒಂದು ದೊಡ್ಡದು ಅನ್ನೋದು ಇದ್ದೇ ಇರುತ್ತೆ. ಆದರೆ ನಮಗಿಂತ ಯಾರು ಇನ್ನೂ ಕಷ್ಟಗಳು ಪಡ್ತಾ ಇರ್ತಾರೆ, ಇನ್ನೂ ಕೆಳಮಟ್ಟದಲ್ಲಿ ಯಾರಿರ್ತಾರೆ ಅವ್ರನ್ನೊಮ್ಮೆ ನೋಡಿ ನಾವು ಯಾವ ಸ್ಥಾನದಲ್ಲಿದ್ದೀವಿ, ಅವ್ರು ಮತ್ತೆ ಯಾವ ಸ್ಥಾನದಲ್ಲಿದ್ದಾರೆ ಅಂತಂದ್ಬಿಟ್ಟು ಆಗ ನಮಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಬಾಬಾರು ಹೇಳೋದು, ಮಗು ನೀನು ಯಾವಾಗಲೂ ನಿನ್ನ ಕಷ್ಟ ಇದೆ ಅಂತ ನನ್ನ ಹತ್ರ ಹೇಳ್ಕೊ, ನಾನು ನಿನಗಿದ್ದೀನಿ ಕಣ್ಣೀರು ಒರೆಸೋದಕ್ಕೆ. ನೀನು ಈ ಸರಳ ವಿಧಾನವನ್ನು ಯಾವಾಗಲೂ ಒಂದು ಶುಕ್ರವಾರದ ಸಮಯ ಮಾಡಿಕೊಳ್ಳೋದೇ ಆದರೆ ಆ ಶುಕ್ರವಾರದಲ್ಲಿ ಒಂದು ಸಮಯ ಅನ್ನೋದು ನಮಗೆ ಬಹಳ ವಿಶೇಷವಾಗಿ ಆ ಗಳಿಗೆಗಳು ಅನ್ನೋದು ಇರುತ್ತೆ. ಆ ಸಮಯದಲ್ಲಿ ಈ ಸಣ್ಣ ದೀಪಾರಾಧನೆ ಮಾಡು. ಯಾವಾಗಲೂ ಬಾಬಾರವರು ಒಂದು 5 ಮನೆಯಲ್ಲಿ ಭಿಕ್ಷೆ ಬೇಡಿ, ಅಂಗಡಿಗಳಲ್ಲಿ ಎಣ್ಣೆಯನ್ನು ಭಿಕ್ಷೆ ಬೇಡುತ್ತಾ ಬಂದು ದೀಪಾರಾಧನೆ ಮಾಡ್ತಾಯಿದ್ರಂತೆ ಸ್ನೇಹಿತರೆ. ಪ್ರತಿನಿತ್ಯ ಕೊಡೋರು ಅಂಗಡಿಗಳಲ್ಲಿ ಒಂದು ದಿನ ಅವ್ರಿಗೂ ಕೋಪ ಬಂದು ಕೊಡೋದಿಲ್ಲ, ಇಲ್ಲ ಹೋಗು ಅಂತ ಹೇಳಿದ್ರಂತೆ.
ಆಗ ಬಾಬಾರವರ ಹತ್ರ ನೀರಿತ್ತು. ಆ ನೀರನ್ನ ಇಟ್ಟು ಅವರು ಸ್ವಲ್ಪ ಕುಡಿದು ಬಿಟ್ಟು ಆ ನೀರನ್ನೇ ಆ ದೀಪಕ್ಕೆ ಹಾಕಿ ಉರಿಸಿದ್ರಂತೆ. ಎಷ್ಟು ಭಕ್ತಿ, ಎಷ್ಟು ಶಕ್ತಿ. ಈಗಿನ ಕಾಲದಲ್ಲಿ ನಾವು ನೀರು ಹಾಕಿ ದೀಪ ಹಚ್ಚೋಕ್ಕಾದರೂ ಆಗುತ್ತಾ? ಆ ಥರ ಏನೂ ಇಲ್ಲ. ಆದರೆ ಭಕ್ತಿ ಅಂತೂ ನಾವು ನೋಡಿಸ್ಬಹುದು ಸ್ನೇಹಿತರೆ. ಯಾವಾಗಲೂ ಪ್ರತಿಫಲನ ನಾವು ನೋಡೋದು ಬಿಟ್ಬಿಟ್ಟು ನಮ್ಮ ಪ್ರಯತ್ನ ನಾವು ಮಾಡ್ತಾ ಹೋಗೋಣ. ಒಳ್ಳೆಯದಾಗೋದು ಬಿಡೋದು ದೇವರೇ ನೋಡ್ಕೊಳ್ತಾನೆ. ಏಕೆಂದರೆ ಅಷ್ಟು ಶಕ್ತಿದಾಯಕವಾದ ಬಾಬಾರ ಒಂದು ಪರಿಹಾರ ಅಂತ ಹೇಳ್ಬಹುದು. ಒಂದು ವೀಳ್ಯದೆಲೆನ ತಗೊಳ್ಳಿ, ಚೆನ್ನಾಗಿ ಇರಬೇಕು. ಒರೆಸ್ಬಿಟ್ಟು ಕ್ಲೀನಾಗಿ ಅದ್ರ ಮೇಲೆ ನೀವು ಸ್ವಸ್ತಿಕ್ ಅಂತ ಬರಿಬೇಕು. ಸ್ವಸ್ತಿಕ್ ಅಂತ ಬರೆದ್ಬಿಟ್ಟು ನೋಡಿ ಅದ್ರ ಒಳಗಡೆ ಡಾಟ್ಸ್ ಕೂಡ ಇಡಬೇಕು. ಮರೀದಿರ 4 ಡಾಟ್ಸನ್ನು ಇಡಿ. ಇಟ್ಬಿಟ್ಟು ದೀಪಾರಾಧನೆ, ದೀಪ ಹಚ್ಚಿ, ಮಣ್ಣಿನ ದೀಪನಾದರೂ ಹಚ್ಚಿ, ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ನೀವು ಯಾವ ಥರ ದೀಪಾರಾಧನೆ ಮಾಡ್ತೀರೋ ನೋಡಿ ಆ ಥರನೇ ಬೇಕಂದರೆ ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ಒಂದು ದೀಪನ ಹಚ್ಚಿಬಿಟ್ಟು ಬಾಬಾರ ಹತ್ತಿರ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಬಾಬಾ, ನನ್ನ ಎಲ್ಲ ಕಷ್ಟಗಳು, ನನ್ನ ಎಲ್ಲ ನೋವುಗಳು, ನನಗೆ ಯಾರು ಕಷ್ಟ ಕೊಡ್ತಾ ಇದ್ದಾರೆ, ಯಾರು ನನ್ನ ಜೀವನದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಅದು ಎಲ್ಲ ನಿನಗೆ ಗೊತ್ತಿದೆ. ನಿನ್ನ ಪಾದಕ್ಕೆ ನಾನು ಹಾಕಿಬಿಟ್ಟಿದ್ದೀನಿ, ಅದನ್ನೆಲ್ಲ ನೀನೇ ನೋಡ್ಕೋ, ನನಗೆ ಒಳ್ಳೆಯ ಮಾರ್ಗದರ್ಶನ ನೀನು ನೀಡು ತಂದೆ ಅಂತ ಕೇಳ್ಕೊಳ್ತಾ ಈ ಮಂತ್ರ ಶ್ರದ್ಧಾ ಸಬೂರಿ, ಇದು ಬಾಬಾರವರ ಪ್ರತಿನಿತ್ಯದ ಮಾತಾಗಿತ್ತಂತೆ ಸ್ನೇಹಿತರೆ. ಆ ತಂದೆ ಕ್ಷಣ ಕ್ಷಣಕ್ಕೂ ಶ್ರದ್ಧಾ ಸಬೂರಿ ಅನ್ನುವ ಮಾತನ್ನು ಹೇಳ್ತಾ ಇದ್ರಂತೆ. ಈ ಮಾತನ್ನು ಈ ಒಂದು ಮಂತ್ರ ಅಂತಲೇ ಹೇಳ್ಬಹುದು. ಇದನ್ನು ನಾವು ಯಾವಾಗಲೂ ಹೇಳ್ಕೊಳ್ತಾ ಇದ್ದರೆ ನಾವು ಪಡುವ ಕಠಿಣ ಸಮಸ್ಯೆಗಳು ಇರಬಹುದು, ನಮ್ಮ ಮನೆಗಳಲ್ಲಿ ಏನಾದರೂ ಪ್ರತಿನಿತ್ಯ ಒಂದಲ್ಲ ಒಂದು ತೊಂದರೆ ಬರ್ತಾನೇ ಇದೆ, ಒಂದಾದ್ರ ಮೇಲೆ ಒಂದು ಬರ್ತಾನೇ ಇದೆ ಅಂತ ಅನ್ನುವಾಗ, ನೀವು ಎಲ್ಲಾದರೂ ಹೋಗುವಾಗ, ಏನಾದರೂ ಒಂದು ಕೆಲಸಕ್ಕೆ ಶುಭ ಕಾರ್ಯಗಳಿಗೆ ಹೋಗುವಾಗ ಕೂಡ ಒಂದು ಬಾಬಾರವರ ಶ್ರೀರಕ್ಷೆ ನಮ್ಮ ಜೊತೆ ಇದೆ, ಅವರ ಆಶೀರ್ವಾದ ನಮಗಿದೆ ಅಂತ ಅಂದ್ಕೊಳ್ತಾ ನೀವು ಈ ಮಾತನ್ನು ಹೇಳ್ಕೊಳ್ತಾ ಹೋಗಿ. ಈ ದಿನ ದೀಪಾರಾಧನೆ ಮಾಡುವಾಗ ಇದನ್ನು ನೀವು ಎಷ್ಟು ಬಾರಿಯಾದರೂ ಹೇಳ್ಕೊಳ್ಳಿ. ಯಾಕಂದರೆ ಲೆಕ್ಕ ಇಟ್ಟು ಹೇಳ್ಕೊಳ್ಳೋದೇನು ಬೇಡ. ಮನಸ್ಸಿಗೆ ಎಷ್ಟೊತ್ತು ನಿಮಗೆ ಕೂತ್ಕೊಂಡು ಹೇಳ್ಕೊಳ್ಬೇಕು ಅಂತ ಅನಿಸುತ್ತೋ ಅಷ್ಟೊತ್ತುವರೆಗೂ ನೀವು ಹೇಳ್ಕೊಳ್ಬಹುದು. ಹೇಳ್ಕೊಂಡಾಗ ನಮಗೆ ಒಂದು ಬೆಳಕು ಅನ್ನೋದು ನಮ್ಮ ಜೀವನದಲ್ಲಿ ಮೂಡುತ್ತೆ. ತಪ್ಪದೇ ಒಳ್ಳೆಯದಾಗೋದ್ರಲ್ಲಿ ನೀವು ಒಂದು ಸಂಶಯ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ನಮಗೆ ಬಾಬಾ ದಾರಿ ತೋರಿಸೇ ತೋರಿಸ್ತಾನೆ ಅಂತ ತುಂಬ ನಂಬಿಕೆಯಿಂದ ಈ ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ನಾವು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಂಬಿಕೆ ಇರಬೇಕು. ಬಾಬಾರ ಅಪಾರವಾದ ಒಂದು ಭಕ್ತರಿಗೆ ಗೊತ್ತಿದೆ, ಎಷ್ಟು ಕಠಿಣ ಸಮಸ್ಯೆಗಳಿದ್ರೂ ಬಾಬಾ ಬಂದು ನಮ್ಮ ಕಣ್ಣೀರನ್ನು ಒರೆಸ್ತಾನೆ ಅಂತಂದ್ಬಿಟ್ಟು. ಅದರಿಂದ ನಮ್ಮ ಕಷ್ಟಗಳು ಕೂಡ ತಂದೆಗೆ ಗೊತ್ತಿದೆ, ದೂರ ಮಾಡ್ತಾನೆ. ಇಷ್ಟು ವಿಶೇಷವಾದ ಪರಿಹಾರ ನೀವು ಕೂಡ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.